ನಕಲಿ ದಾಖಲೆಗಳನ್ನ ನೀಡಿ ಸಂಧ್ಯಾ ಸುರಕ್ಷಾ ಮತ್ತು ವಿಶೇಷ ಚೇತನರ ಮಾಸಾಶನ ಪಡೆಯುತ್ತಿರುವುದನ್ನ ಖಂಡಿಸಿ ಹಾವೇರಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಉಪವಿಭಾಗಾಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಮನವಿ ಸಲ್ಲಿಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಮರಾಠೆಯವರು ಮಾತನಾಡಿ, ಹಾವೇರಿ ಜಿಲ್ಲಾದ್ಯಂತ ನಕಲಿ ದಾಖಲೆಗಳನ್ನ ಸರ್ಕಾರಕ್ಕೆ ನೀಡಿ ಸಂಧ್ಯಾ ಸುರಕ್ಷಾ ಮತ್ತು ವಿಶೇಷ ಚೇತನರ ಮಾಸಾಶನ ಪಡೆಯುತ್ತಿದ್ದು ನಿಜವಾದ ಫಲಾನುಭವಿಗಳಿಗೆ ಅನ್ಯಾಯವಾಗ್ತಾ ಇದೆ. ಮಾನ್ಯರೇ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸರ್ಕಾರಕ್ಕೆ ನಕಲಿ ದಾಖಲೆಗಳನ್ನ ನೀಡಿ ಈ ಮಾಸಾಶನ ಪಡೆಯುತ್ತಿರುವವರಿಗೆ ಸರ್ಕಾರದಿಂದ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಮಾಡಿ ಅದರಲ್ಲಿ ಜಿಲ್ಲಾ ವಿಭಾಗೀಯ ಅಧಿಕಾರಿಗಳು, ಶ್ರವಣದೋಷ ತಜ್ಞರು, ಅಂಧತ್ವ ತಜ್ಞರು, ಮಾನಸಿಕ ತಜ್ಞರು ಹಾಗೂ ಕೀಲು, ಎಲುಬು ಮತ್ತು ಮೂಳೆ ತಜ್ಞರು ಹಾಗೂ ವಯಸ್ಸಿನ ದೃಢೀಕರಣ ನೀಡುವ ತಜ್ಞರು ಒಳಪಟ್ಟಂತೆ ಸಮಿತಿಯನ್ನ ರಚನೆ ಮಾಡಿ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ ಆಗಿರುವ ವಿಶೇಷ ಚೇತನರು ಮತ್ತು ಸಂಧ್ಯಾ ಸುರಕ್ಷಾದಡಿ ಮಾಸಾಶನ ಪಡೆಯುತ್ತಿರುವವರನ್ನ ಪರಿಶೀಲನೆ ಮಾಡಿ ನಿಜವಾದ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿಕೊಡಬೇಕು ಹಾಗೂ ವಿಶೇಷ ಚೇತನರು ಮತ್ತು ಸಂಧ್ಯಾ ಸುರಕ್ಷಾದಡಿ ಅರ್ಜಿ ಸಲ್ಲಿಸಿದಾಗ ನೀಡಿರುವ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ಮಂಜೂರಾತಿ ಪ್ರಮಾಣ ಪತ್ರ ನೀಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿರುವ ಮತ್ತು ಅಕ್ರಮ ಎಸಗಿರುವ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಒಂದು ತಿಂಗಳ ಒಳಗಾಗಿ ಸಮಿತಿ ರಚನೆ ಮಾಡಿ ನಕಲಿ ಫಲಾನುಭವಿಗಳನ್ನ ಕಂಡುಹಿಡಿದು ನಿಜವಾದ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ತಹಸೀಲ್ದಾರ್ ಕಾರ್ಯಾಲಯದ ಎದುರುಗಡೆ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಮಾನ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮರಾಠೆ, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಗೀತಾಬಾಯಿ ಲಮಾಣಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಕಲಂದರ್ ಯಲದಹಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯೂಸುಫ್ ಸೈಕಲ್ಗಾರ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಈರಪ್ಪ ಅಂಗಡಿ, ಹಾವೇರಿ ತಾಲೂಕು ಅಧ್ಯಕ್ಷ ರಾಜೇಸಾಬ್ ಮಾನೇಗಾರ್, ಹಿರೇಕೆರೂರು ತಾಲೂಕು ಅಧ್ಯಕ್ಷ ಪ್ರಕಾಶ್ ಡೊಂಬರ್, ರಟ್ಟಿಹಳ್ಳಿ ತಾಲೂಕು ಅಧ್ಯಕ್ಷ ರಾಮಚಂದ್ರಪ್ಪ ಹೆಂಡಸ್ಗಟ್ಟಿ, ಶಿಗ್ಗಾಂವ್ ತಾಲೂಕು ಅಧ್ಯಕ್ಷ ಶಂಕರ್ ಬಡಿಗೇರ್, ಬ್ಯಾಡಗಿ ತಾಲೂಕು ಅಧ್ಯಕ್ಷ ಬಸವರಾಜ್ ಪಟ್ಟಣಶೆಟ್ಟಿ, ಹಾವೇರಿ ಮಹಿಳಾ ತಾಲೂಕು ಅಧ್ಯಕ್ಷ ನಾಗಮ್ಮ ಕಾಳೇರ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು Basavaraj N H, Just Kannada TV, Haveri.
ಮಾಸಾಶನ ನೀಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡ ರಾಜ್ಯ, ಗುಂಡ ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡ ರಾಜ್ಯ, ಗುಂಡ ರಾಜ್ಯ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿಗಳ ಹೋರಾಟಕ್ಕೆ ಅಂದು ಕೆಂಪೇಗೌಡರು. ನಾವು ಈಗಾಗಲೇ ಹಲವಾರು ಬಾರಿ ಅವರಿಗೆ ಹೇಳ್ಕೊಂಡಿದ್ದೇವೆ, ಇದಕ್ಕೆ ವಿಶೇಷವಾಗಿ ಒಂದು ಸಮಿತಿ ರಚನೆ ಮಾಡಿ, ಸಮಿತಿ ರಚನೆ ಮಾಡಾದ ಮೇಲೆ ಅದಕ್ಕೆ ತನಿಖೆ ಆಗಲಿ, ತನಿಖೆ ಆಗಿ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು ಅಂತ ಅಂದು ಅನೇಕ ಬಾರಿ ಹೇಳಿದ್ದೀವಿ. ಆದರೆ ಅವರು, ನಾವು ಸಂಘಟನೆಯವರು ಪ್ರತಿ ಸಲ ಮನವಿ ಕೊಟ್ಟಾಗ ಅವ್ರು ಹೇಳೋದಿಷ್ಟೇ, ಈಗಾಗಲೇ ಎಂಟುನೂರು ಒಂಬೈನೂರು ಕಾರ್ಡುಗಳು ರದ್ದು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಸಂಘಟನೆಯಿಂದ ಕೇಳ್ಕೊಳ್ಳೋದಿಷ್ಟೇ, ರದ್ದು ಮಾಡಿರಿ, ರದ್ದು ಮಾಡಿದ್ದಕ್ಕೆ ನಮ್ಮ ಸ್ವಾಗತ ಐತಿ, ಆದರೆ ತಪ್ಪಿತಸ್ಥರ ಮೇಲೆ ಇದುವರೆಗೆ ಏನು ಕ್ರಮ ತಗೊಂಡಿರಿ ಅಂತ ನಾವು ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆ ಪ್ರಶ್ನೆ ಇದುವರೆಗೆ ಅವರಿಂದ ಉತ್ತರ ಇಲ್ಲ. ಅದಕ್ಕಾಗಿ ಈ ಸಮಿತಿ ರಚನೆ ಆಗದೇ ಇದ್ದರೆ, ಅದುವಾಗ ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗದೇ ಇದ್ದರೆ, ನಾವು ನಮ್ಮ ಸಂಘಟನೆಯಿಂದ ಅವರ ಕಾರ್ಯಾಲಯದವರಿಗೆ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ತೇವೆ ಅಂತ ಅವ್ರಿಗೆ ಮನವಿನೂ ಸಲ್ಲಿಸಿದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇವತ್ತೇನು ತಾವು ಮನವಿಯನ್ನು ಕೊಟ್ಟಿದ್ದೀರಿ, ಈ ಮನವಿಯನ್ನು ನೀವು ಇವತ್ತು ಕೊಡ್ತಾ ಇದ್ದೀರಿ. ನಾವು ಈಗಾಗಲೇ ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಈಗಾಗಲೇ ನಾಲ್ಕು ತಿಂಗಳ ಹಿಂದಿನಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ನಾವು ನಮ್ಮ ತಾಲೂಕಿನಾದ್ಯಂತ ಎಂಟುನೂರ ತೊಂಬತ್ತೆರಡು ಅನರ್ಹ ಫಲಾನುಭವಿಗಳನ್ನ ಈಗಾಗಲೇ ರದ್ದುಪಡಿಸಿದ್ದೀವಿ. ಇವಾಗಲೂ ಕೂಡ ನಾವು ವೆರಿಫೈ ಮಾಡ್ತಾ ಇದ್ದೀವಿ, ನಿತ್ಯ ನಿರಂತರ ವೆರಿಫಿಕೇಶನ್ ನಡೀತಾ ಇದೆ, ನಡೀತಾ ಇದೆ.
ಮೇಡಮ್ ಅವರ, ರದ್ದುಪಡಿಸಿರಿ ಅಂತ ಅಂದು ಪ್ರತಿಯೊಂದು ಅಲ್ರಿ, ಅಲ್ಲ ಮೇಡಮ್ ಅವರ, ನಾವೇನಂತ ಹಾಂ ಆಯ್ತು ಆಯ್ತು ಆಯ್ತು, ಮಾಡ್ರಿ ಮಾಡಿ, ಮಾತಾಡಿ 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 ಹೇಳಿ.
ನಾನು ಮಾತಾಡೋವರೆಗೂ ಸುಮ್ಮನಿರಿ, ನೀವು ಮಾತಾಡೋವರೆಗೂ ನಾನು ಸುಮ್ಮನಿದ್ದೀನಿ. ನಾನು ಮಾತಾಡ್ತೀನಿ, ನಾವು ಮಾತಾಡಿದ್ಮೇಲೆ ನಿಮ್ದು ಏನಾದರೂ ಇದ್ದರೆ ಹೇಳಿ. ನಿರಂತರವಾಗಿ ವೆರಿಫಿಕೇಶನ್ ಮಾಡ್ತಾ ಇದೆ. ಅನರ್ಹ ಫಲಾನುಭವಿಗಳು ಯಾರಾದರೂ ಇದ್ದರೆ ಅಂಥವುಗಳನ್ನು ರದ್ದುಪಡಿಸಲಿಕ್ಕೆ ಕ್ರಮ ತಗೋತೀವಿ. ಮತ್ತು ನೆಕ್ಸ್ಟು ಇದನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಇವತ್ತು ಕಳಿಸ್ಲಿಕ್ಕೆ ಕ್ರಮವನ್ನು ವಹಿಸ್ತೇನೆ. Thank you.
ಆಯ್ತು ರೀ ಮೇಡಮ್ ಅವರೇ, ನಾವು ಮನವಿ ಕೊಟ್ಟಾದ್ಮ್ಯಾಗ ಪ್ರತಿಯೊಂದಕ್ಕೆ ತಾಲೂಕಲ್ಲಿ ಈಗಾಗಲೇ ಅದು ಕ್ರಮ ಮಾಡ್ತಾ ಇದಾರ. ನಾವು ಹೋರಾಟಕ್ಕೆ ನಮ್ಮ ಪ್ರತಿಫಲ ಸಿಕ್ಕೈತಿ. ಆದ್ರೆ ಅದಕ್ಕೆ ರೂವಾರಿ ಆದಂತರ ಮೇಲೆ ಕ್ರಮ ಏನಾಗೈತಿ ಅನ್ನೋದೇ ನಮಗೆ ಇದು.
ವಿ I ಮತ್ತು ಆರ್ I ಅವ್ರ ಮೇಲೆ ಏನು ಆಕ್ಷನ್ ಆಗೈತಿ?
ವಿ I ಮೇಲೆ R I ಮೇಲೆ ಏನು ಕ್ರಮ ತಗೊಂಡಿರಿ? ಮಾಡ್ಯಾರ ಅವ್ರು, ಹೌದು, ಹದಿನೈದು ಹದಿನಾರು ಸಾವಿರ ರೂಪಾಯಿ ತಗೊಂಡು ಮಾಡ್ಯಾರಂತ ನಮ್ಮಲ್ಲಿ ದಾಖಲಾತಿಗಳೇ ಅದಾವ. ಪ್ರತಿಯೊಂದು ದಾಖಲೆಗಳನ್ನ ನಾವು ಸಂಗ್ರಹ ಮಾಡಿದ್ದೇವೆ.
ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ.
ಆ ಥರ ಏನಾದರೂ ಕಂಪ್ಲೇಂಟ್ ಇದ್ದರೆ ನೀವು ಅದನ್ನ ಕೊಡಿ ನನಗೆ ನನಗೆ ಮಾಹಿತಿ ಕೊಡಿ.
ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ್ರು. ಇದೇ ಮೇಡಮ್, ಪೂರ್ತಿ ದಾಖಲೆಗಳನ್ನು ಎ ಸಿ ಸಾಹೇಬ್ರ ಗಮನಕ್ಕೆ ಕೊಟ್ಟಿದ್ದೇವೆ.
ನನಗೆ ಅದನ್ನು ರೈಟಿಂಗಲ್ಲಿ ಕೊಡಿ, ಯಾರು
ಇದು ಪ್ರತಿಯೊಂದು ತಾಲೂಕಲ್ಲಿ ನಡೀತಾ ಇದೆ.
ಅಲ್ಲ ಮೇಡಮ್, ಆಯ್ತು, ನಿಮ್ಮ ಪ್ರಕಾರ ಎಂಟುನೂರ ಅಲ್ಲ ಮೇಡಮ್,
ಯಾರು ಮಾಡಿದ್ದಾರೆ ಆ ಥರ ಮಾಹಿತಿ ಕೊಡಿ. ನಾವು ಅದನ್ನು ಅಂಥವ್ರ ಮೇಲೆ ಶಿಸ್ತು ಕ್ರಮಕ್ಕೆ
ನಾನೇನಂತ ನಾವೇನಾದ್ರು
ಆ ಎಂಟುನೂರ ಎಂಟುನೂರು
ಶಿಫಾರಸು
ಹೇಳ್ತಾ ಇರೋದು
ರದ್ದು ಮಾಡಿರಿ ಮೇಡಮ್, ಎಂಟುನೂರು ರದ್ದು ಮಾಡಿರಿ.
ಮಾಡ್ತೀವಿ.
ಅದಕ್ಕೆ ಕಾರಣಕರ್ತರು ಯಾರು? ಹೆಂಗೆ ಸೃಷ್ಟಿ ಅದು? ಅಧಿಕಾರಿಗಳು ಕುಮ್ಮಕ್ಕಿಲ್ದಂಗೆ ಅದು ಸೃಷ್ಟಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮೇಲೆ ಹೆಂಗೆ ಕ್ರಮ ಆಗುತ್ತೆ?
ಯಾರೋ ಒಬ್ಬ ಮಧ್ಯವರ್ತಿಗಳು ಬೇ ಅವರಾಗಿ.